ಬರ್ತಾಳೇನೋ? ಓಕೆ, ಬರ್ತಾಳೆ ಅನ್ಸುತ್ತೆ. ಏ ಇದು ಟ್ರ್ಯಾಪ್ ಗೈಸ್, ಇಲ್ಲಿ ನೋಡಿ ಟ್ರ್ಯಾಪ್ ಎಲ್ಲಿ ಬಿದ್ದಿದೆ ನೋಡಿ ಗೈಸ್. ನೋಡಿ ಟ್ರ್ಯಾಪ್ ಇಲ್ಲಿ ಬಿದ್ದಿದೆ ನೋಡಿ ಗೈಸ್. ಟ್ರ್ಯಾಪ್ ಮಾಡಿ ಗೈಸ್. ಗೈಸ್ ಇದು ಗ್ಲಿಚ್ ಗೈಸ್, ಗೇಮ್ ಗ್ಲಿಚ್. ಇಲ್ಲಿ ಟ್ರ್ಯಾಪ್ ಇದೆ ನೋಡಿ. ಬರಲ್ಲ ಅನ್ಕೋತೀನಿ ಗ್ರ್ಯಾನಿ, I don't ಗೊತ್ತಿಲ್ಲ. ಸಾಲೆ ಹೋ ಗೈಸ್ ಬಂದ್ರಾ? ಬನ್ನಿ ಬನ್ನಿ. ಓಹ್ ಅದೆಂತ ಟೆಡ್ಡಿ ಬೇರೆ? ಈ ವಿಷಯ ಏನಂತ, ಇವತ್ತು ನಾನು ಗ್ರ್ಯಾನಿ ಚಾಪ್ಟರ್ ಒನ್ ಆಟ ಆಡ್ತಾ ಇದ್ದೀನಿ. ಇದೊಂದು horror games ಆಯಿತಾ, ಜಾಸ್ತಿ ಮಾತಾಡೋಕ್ಕೆಲ್ಲ ಹೋಗಲ್ಲ, ಟೈಮ್ ವೇಸ್ಟ್ ಆಗುತ್ತೆ. ಪ್ಲೇ ಕೊಡ್ತಾ ಇದ್ದೀನಿ ಆ್ಯಂಡ್ ಡಿಫಿಕಲ್ಟಿ ಈಸಿ ಇರಲಿ, ಯಾಕಂದರೆ ನನಗೇನು ಗೊತ್ತಿಲ್ಲ. ಯೂಟ್ಯೂಬ್ ವೀಡಿಯೋ ನೋಡ್ಕೊಂಡು ಬಂದು ಇವತ್ತು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಆಟ ಆಡೋಣ ಅಂತ ಬಂದಿದ್ದೀನಿ. ಆ್ಯಂಡ್ ಗ್ರ್ಯಾನಿ ಇದರಲ್ಲಿ ನಿಧಾನಕ್ಕೆ ಬರ್ತಾಳಂತೆ. ಕ್ರ್ಯಾಕಿಂಗ್ ಫ್ಲೋರ್ಸ್ ಇಲ್ಲ, ಅಂದರೆ ಕರ್ಕ್ ಕರ್ಕ್ ಅಂತ ಅಂತದಲ್ಲ, ಅದಿಲ್ಲ ಇದರಲ್ಲಿ. Opportunity to get bonus day ಅಂದರೆ ಮೇ ಬಿ ಅದು ಫೋಟೋ ಎಲ್ಲ ಹಾಕಿ ಒಂದು ಡೇ ಎಕ್ಸ್ಟ್ರಾ ಸಿಗುತ್ತೆ. ಎಸ್, ಕ್ವಾಲಿಟಿ ಹೈ ಇರಲಿ ಆ್ಯಂಡ್ ಕಂಟಿನ್ಯೂ ಕೊಡೋಣ. ಗುಡ್ ಲಕ್ ಅಂತ ಹೇಳಿದರೆ ಕಂಟಿನ್ಯೂ ಕೊಡೋಣ. ಇವತ್ತು ಗ್ರ್ಯಾನಿಯಿಂದ ಗ್ರ್ಯಾನಿಯ ಮನೆಯಿಂದ ಎಸ್ಕೇಪ್ ಆಗಬೇಕು. ಈಸಿ ಇದೆಯಾ ಅದು ಕಷ್ಟ ಇದೆಯಾ ನನಗೆ ಗೊತ್ತಿಲ್ಲ. ಗೇಮ್ ನೋಡೋಣ ಯಾವ ರೀತಿ ಅಂತ ಗೊತ್ತಾಗುತ್ತೆ. ವಿಷಯ ಏನು ಅಂತ ಹೇಳಿದರೆ, ಗ್ರ್ಯಾನಿ ನಮ್ಮ ನನ್ನ ತಲೆಗೆ ಹೊಡೆದು ಈಗ ಒಂದು ರೂಮಲ್ಲಿ ಕೂಡ ಹಾಕಿದ್ದಾಳೆ. ಈಗ ಬೆಡ್ಡಿಂದ ನಾನು ಎದ್ದೇಳ್ತಾ ಇದ್ದೀನಿ ನಿಧಾನಕ್ಕೆ. ಗ್ರ್ಯಾನಿದು ಮನೆ ನೋಡು ಎಷ್ಟು ಚೆನ್ನಾಗಿದೆ ಗುರು, ಗ್ರ್ಯಾನಿದು ಮನೆ. ವಾವ್, ಮನೆ ಚೆನ್ನಾಗಿದೆ. ಆ್ಯಂಡ್ ವಿಷಯ ಏನು ಅಂತ ಹೇಳಿದರೆ, ಈಗ ಗೇಮ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಈ ಡ್ರೈವರಲ್ಲಿ ಆಲ್ಮೋಸ್ಟ್ ಈ ಡ್ರೈವರಲ್ಲಿ ಏನು ಇರೋದಿಲ್ಲ. ಲೀವ್ this home ಅಂತ ಬರ್ತಿದ್ದಾರೆ. ಏನೇ ಬುಕ್ಸ್ ಇರುತ್ತೆ, ಇಲ್ಲೊಂದು ಬುಕ್ಸ್ ಇರ್ತಿದ್ರೆ ಅದು ಕೂಡ ಇಲ್ಲ. ಎಸ್ ಓಕೆ, ಇದೇನೋ ಸಿಕ್ಕಿದೆಯೇನಾ? ಏನೋಪ್ಪ ಏನೋ ಸಿಕ್ತು, ಏನು ಅಂತ ಕೂಡ ಗೊತ್ತಿಲ್ಲ. ಇದು ಅವ್ರು ಬಂದರೆ ಹೈಡ್ ಆಗೋದಕ್ಕೆ. ಬಾಗಿಲು ತೆಗೆ. ಓ ಇಲ್ಲೇ ಇದ್ದಲ್ಲಿ ಗ್ರ್ಯಾನಿ. ಪೊಟ್ಟಿ ಮಾರ, ಅವಳಿಗೆ ಗೊತ್ತೇ ಆಗಿಲ್ಲ. ನೋಡ್ತಾಳೆ, ಬಂದ್ಲು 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 ಬಂದ್ಲು. ಓಡು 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 ಓಡು, ಎಲ್ಲೋ ಓಡು ಗೊತ್ತಿಲ್ಲ, ಬರ್ತಲ್ಲ. ಓಡು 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 ಓಡೋ ಓಡು ಓಡು ಓಡು. ಗೈಸ್ ವಿಷಯ ಏನು ಅಂತ ಹೇಳಿದ್ರೆ, ಈಗ ಅವ್ಳು ಬರೋ ಮುಂಚೆ ನನಗೆ ಇಲ್ಲಿ ಇದು ಹೈಡ್ ಆಗೋ ಪ್ಲೇಸ್, ಇಲ್ಲಿ ಹೈಡ್ ಆಗೋಣ. ಈಗ ಗ್ರ್ಯಾನಿ ಬಂದ್ಲು ಕೂಡ ಅವಳಿಗೆ ಗೊತ್ತೇ ಆಗಲ್ಲ ಈ ನನ್ನ ಮಗ ಎಲ್ಲೋ ಹೋದ ಅಂತ. ಈಗ ಬರ್ತಾಳೆ ನೋಡು, ಮೂತಿ ನೋಡು ಗುರು, ಯಪ್ಪ ಡಾಮಾ ರೋಡ್ ಇದ್ದಂಗಿದೆ. ಡಾಮಾ ರೋಡ್ ಸಮೇತ ಅದಕ್ಕಿಂತ ಚೆನ್ನಾಗಿದೆ. ಯಪ್ಪ ಸ್ನಾನ ಮಾಡದೆ ವರ್ಷಾನುಗಟ್ಲೆ ಆಯ್ತು ಅನ್ಸುತ್ತೆ. ನಗ್ತಾಳೆ ನೋಡು ಅಂತೆ. ಸೊ ನಿನ್ನ ಮಕ ಮುಚ್ಚ. ಹಾಂ ಮತ್ತೆ ಬಂದ್ಲು. ಓಕೆ ಓಕೆ ಓಕೆ, ಹಾಗಾ. ಅಲ್ಲಿ ಯಾರಿದ್ದಾರಂತ ನೋಡ್ತಾಳೆ ಗುರು, ಒಮ್ಮೆ ಆ ಕಡೆ ಈ ಕಡೆ ಹೋಗ್ತಾಳೆ ಇಲ್ವೋ, ಇನ್ನೇನು ಮಾಡ್ತಿದ್ದಾಳೆ ಗುರು. ಹೋದ್ ಹೋದ್ ಹಾಂ ಪ್ಲೇ ಹೈಡ್ ಆ್ಯಂಡ್ ಸೀಕ್, ಅದೇ ನನ್ನ ಕೆಲಸ ನಿನ್ನ ಜೊತೆ ಆಟ ಆಡೋಕ್ಕೆ. ಈ ವಿಷಯ ಏನು ಗೊತ್ತಾ, ನಿಮ್ಗೊಂದು ಟ್ರಿಕ್ಸ್ ಹೇಳ್ತೀನಿ ನೋಡಿ. ಇದಕ್ಕೆ ನಮಗೆ ಹ್ಯಾಮರ್ ಬೇಕಲ್ಲ, ಇದಕ್ಕೆ ಈಗ ಹ್ಯಾಮರ್ ಬೇಕಂತಿಲ್ಲ, ಅವಳೇ ಬಂದು ತೆಗ್ಬಿಟ್ಟು ಹೋಗ್ತಾನೆ ನೋಡಿ. ಈಗ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ರೆಕಾರ್ಡ್ ಮಾಡುವಾಗನೇ ಮರಿಯೇ ತೆಗಿತಾಳೆ ಗುರು. ನೋಡಿ ಈಗ ಈಗ ಬರ್ತಾಳೆ ನೋಡಿ, ಬರ್ತಾಳೆ ಈಗ ನೋಡಿ. ವಿಷಯ ಏನಂತ ಗೊತ್ತೆ, ಗ್ರ್ಯಾನಿ ಬರ್ತಾಳೆ, ಬಂದು ಅದನ್ನು ದುಡ್ಕೊಂಡು ಹೋಗ್ತಾಳೆ. ನಮಗೆ ಇದು ಹ್ಯಾಮರ್ ಬೇಕಾಗಿಲ್ಲ, ಬೇಕಾದ್ರೆ ನೋಡಿ ಈಗ ಟ್ರಕ್ಸ್ ಇದೆ ನಂದು.
ಬಂದ್ಲು ಬಂದ್ಲು ಬಂದ್ಲು. ಹ್ಞೂ, ನಿಧಾನಕ್ಕೆ ಬರ್ತಾಳೆ, ಬೇಕಾ ಬೇಡವಾ ಅಂತ. ಓಕೆ ಓಕೆ, ಹಾಂ ನೋಡಿ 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 ಗೈಸ್, ಹ್ಯಾಮರ್ ಬೇಕಾಗಿಲ್ಲ, ಸೌಂಡ್ ಮಾಡಿದರೆ ಆಯಿತು. ಯೂಸ್ ಇಲ್ಲ ಅಂತ ಹೇಳಿದ್ನಲ್ಲ, ಯೂಸ್ ಇದೆ ಗುರು. ನಾನು ಇದರಲ್ಲಿ ಟ್ರಿಕ್ಸ್ ನೋಡಿದ್ದೆ. ಓಕೆ, ಏ ಹೋಗೆ, ಏನು ನೋಡ್ತಾ ಇದ್ದಲ್ಲ ಅಲ್ಲಿ. ಇಲ್ಲಿ ಹೋಗ್ತಾ ಇಲ್ಲ, ಒಂದು ಅರ್ಧ ಗಂಟೆ ನಿಂತಾಳೆ, ಅಲ್ಲಿ ನಿಂತ್ಕೊಂಡು ಬಿಡ್ತಾಳೆ. ಆ ಕೈಯೊಂದು ಕೋಲು ಹಿಡ್ಕೊಂಡು ವರ್ಷಾನುಗಟ್ಲೆ ಆಯಿತು. ಆ ಕೋಲಲ್ಲಿ ಏನದು ಪೈಂಟ್ ಅದು ಏನದು? ಓ ತಲೆ ಹೊಡೆದಿದ್ದಾರಲ್ಲ, ಅದರ ರಕ್ತ ಹೋಗ್ತಲ್ಲ. ಹೋಗು ಹೋಗು ಹೋಗು, ಹೋಗ್ತೆ, ಹೋದ್ಲು ಹೋದ್ಲು ಹೋದ್ಲು. ವಿಷಯ ಏನು ಅಂತ ಹೇಳಿದ್ರೆ, ಯಾ ಓ ಓಕೆ, ಇದ್ರಲ್ಲಿ ಏನಾದ್ರು ಇದೆಯಾ? ಏನೂ ಇಲ್ಲ. ಇದರಲ್ಲೂ ಕಟ್ಟಿಂಗ್ ಪ್ಲೇಯರಾ? ಓ ಕಟ್ಟಿಂಗ್ ಪ್ಲೇಯರ್ ಸಿಕ್ತು. ಯೂಸ್ ಇದೆ ಯೂಸ್ ಇದೆ ಯೂಸ್ ಇದೆ. ಓಕೆ ಓಕೆ ಓಕೆ, ಯೂಸ್ ಇದೆ. ಹೋಗ ಪಾಚೆ, ಸೌಂಡ್ ಆಯ್ತು, ಪಕ್ಕ ಬರ್ತಲ್ಲ ಈಗ. ಸೌಂಡ್ ಆಯಿತು ಗೈಸ್, ಪಕ್ಕ ಬರ್ತಲ್ಲ ಗ್ರ್ಯಾನಿ. ಟ್ರ್ಯಾಪು ಹಾಕಿದ್ದಾಳೆ. ಬಂದ್ಲಾ ಬಂದ್ಲಾ ನೋಡ್ತೀನಿ ತಡಿ. ಓ ಇಲ್ಲ ಇಲ್ಲ, ಬಂದಿಲ್ಲ, ಬರ್ತಲ್ಲ. ಓ ಬಂದ್ಲು ಬಂದ್ಲು ಬಂದ್ಲು, ಸಾಯಕ್ಕೆ ಬಂದ್ಲು. ಹೋಗೋ, ನಾನು ಇಲ್ಲಿ ಜಿಗಿತೀನಿ ಈಗ. ಇಲ್ಲಿ ಸೌಂಡ್ ಆಗುತ್ತೆ, ಪಕ್ಕ ಇಲ್ಲಿ ಬರ್ತಲ್ಲ ಈಗ. ಇದನ್ನೇನು ಮಾಡೋಕೆ ಗೊತ್ತಾ ಗೈಸ್, ಇದೆಲ್ಲೋ ಕಟ್ ಮಾಡ್ಲಿಕ್ಕಿದೆ, ಎಲ್ಲೋ ನೋಡಿದ್ದೇನೆ, ಇಲ್ಲಿ ಕಟ್ ಮಾಡ್ಲಿಕ್ಕಿದೆ. ಓಕೆ, ಇಲ್ಲಿ ಕಟ್ ಆಯಿತು. ಈಗ ವಿಷಯನೇ ಕೆಳಗೆ ಹೋಗ್ಬೇಕು ನಾನು. ಈಗ ಇಲ್ಲಿ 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 ಕಟ್ ಮಾಡ್ಲಿಕ್ಕಿದೆ, ಇಲ್ಲಿ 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 ಕಟ್ ಮಾಡ್ಲಿಕ್ಕಿದೆ. ಹಾಂ, ಆಪ್ಷನ್ ಬರ್ತಿಲ್ಲ. ಓಕೆ ಓಕೆ, ಆಯ್ತು ಆಯ್ತು. ಇಲ್ಲಿ ಕಟ್ ಮಾಡಲಿಕ್ಕೆ ಇದೇನು ಇಲ್ಲಿ ಯೂಸ್ ಇಲ್ಲ ಅನ್ಕೋತೀನಿ, ಮೇ ಬಿ ಯೂಸ್ ಇಲ್ಲ, ಬೇಕಾದರೆ ಇಲ್ಲಿ ಇರಲಿ. ಹೋ ಗ್ರ್ಯಾನಿ ಬರ್ತಾಳೆ, ಪಕ್ಕ ಇಲ್ಲಿ ಬರ್ತಾಳೆ ಗ್ರ್ಯಾನಿ, ಪಕ್ಕ ಗ್ರ್ಯಾನಿ ಬರ್ತಾಳೆ. ಏ ಸತ್ತೆ ಸತ್ತೆ, ಹೋಗು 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 ಹೋಗು. ಬಂದ್ಲು ಕರುಮುಸುಡಿ ಗ್ರ್ಯಾನಿ. ನೋಡೀಗ ನಾನು ಆಚೆ ಬಂದೆ, ಅವಳು ಬರ್ತಾನೆ ನೋಡಿ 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 ನೋಡು. ಇವ್ರ ಜೊತೆ ಆಟ ಆಡೋದು ಕೂತ್ಕೊಳ್ಳೋಕೆ ಟೈಮ್ ಇಲ್ಲ, ವಿಡಿಯೋ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ಕಂಪ್ಲೀಟ್ ಮಾಡೋಕ್ಕೆ ನೋಡ್ತೀನಿ. I don't know complete ಮಾಡ್ತೀನ ಇಲ್ಲೋ ಗೊತ್ತಿಲ್ಲ. ಎಸ್ ಓಕೆ, ಆ್ಯಂಡ್ ಇದ್ಯಾವ ರೂಮ್ ಗುರು? ಓಹ್ ಇದ್ಯಾವ ರೂಮ್ ಇದು? ಈ part of short gun, short gun ಇದು. ಈ ಶಾರ್ಟ್ ಗನ್ ಎಲ್ಲ ಇದೆ, ಎಲ್ಲ ನೋಡಿದ್ದೀನಿ, ಎಲ್ಲಿಂತ ಗೊತ್ತಿಲ್ಲ. ಶಾರ್ಟ್ ಗನ್ ಎಲ್ಲೋ ಇದೆ ಗುರು. Short gun okay okay, car car ಹತ್ರ ಇರೋದು ಶಾರ್ಟ್ ಗನ್. ಹುಡುಕ್ತೀನಿ ಹುಡುಕ್ತೀನಿ. ಶಾರ್ಟ್ ಗನ್ನು ಕಾರ್ ಹತ್ರ. ಓಕೆ ಓಕೆ ಓಕೆ, ಇಲ್ಲಿ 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 ಹೋಗೋದಕ್ಕಿರೋದು, ಇಲ್ಲಿ ಇಲ್ಲಿ ಹೋಗೋದಕ್ಕಿರೋದು, ಇಲ್ಲಿ ಹೋಗೋದಕ್ಕಿರೋದು. ಓಕೆ ಓಕೆ, ಇಲ್ಲೇ ಹೋಗೋದಕ್ಕಿರೋದಲ್ಲ. ಓಪನ್ ಆಗುತ್ತಾ? ಇಲ್ಲ, ಏನು ಓಪನ್ ಆಗಲ್ಲ. ಓಕೆ, ಓಪನ್ ಆಗಲ್ಲ. ಇದೇನು ಸೌಂಡ್ ಆಗಿಲ್ಲ ಅನ್ಕೋತೀನಿ, ಗೊತ್ತಿಲ್ಲ ಏನೋ. ಓಕೆ, ಇಲ್ಲಿ ಇಲ್ಲಿ ಇಲ್ಲಿ. ಓಕೆ ಓಕೆ, ಇನ್ನೂ ತುಂಬ ಪಾರ್ಟ್ ಬೇಕು. ವಿಷಯ ಏನು ಅಂತಂದರೆ, ಏ ಓಪನ್ ಆಗ್ತಿಲ್ಲ. ಓಕೆ, ಬಿಟ್ಟು ಬಿಟ್ಟು ಬಿಟ್ಟು. ಓಕೆ, ಇದರಲ್ಲಿ ಏನಿದೆಯಾ? ಆ ಶಾರ್ಟ್ ಗನ್ನೇ ಸಿಕ್ತು ಸಿಕ್ತು, ಶಾರ್ಟ್ ಗನ್ ಸಿಕ್ತು ಕೈ, ಶಾರ್ಟ್ ಗನ್ ಸಿಕ್ತು. ಇನ್ನು ಒಂದು ಪಾರ್ಟ್ ಬೇಕು ಶಾರ್ಟ್ ಗನ್ನದು. ಫಿನಿಶ್ ಬರ್ತಾಳ? ಸೌಂಡ್ ಆಗಿದೆ, ಪಕ್ಕ ಬರ್ತಾಳೆ ಕೈ. ಸೌಂಡ್ ಆಗಿದೆ, ಪಕ್ಕ ಬರ್ತಾಳೆ ಗ್ರ್ಯಾನಿ. ಪಕ್ಕ ಬರ್ತಾಳೇನೋ, I don't know, ಗೊತ್ತಿಲ್ಲ. ಬರ್ಬೋದು ಅನ್ಕೋತೀನಿ. ಗ್ರ್ಯಾನಿ ಬಂದ್ಲಾ? ಇಲ್ಲ ಇಲ್ಲ. ಓ ಬಂದ್ಲು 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 ಬಂದ್ಲು. ಹೋಗು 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 ಹೋಗು. ಬಂದ್ಲು ಗುರು, ಗ್ರ್ಯಾನಿ ಬಂದ್ಲು. ಬಂದ್ಲಾ? ಹೂ, ಬಂದ್ಲು ಬಂದಲು. ಹೋಗ್ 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 ಹೋಗ್, ಸತ್ತು ಹೋಗು. ಸತ್ ಸತ್ ಸತ್ತೆ ಗೈಸ್, ಸತ್ತೆ ಸತ್ತೆ ಗೈಸ್. ಏನೋ ಮಾಡೋಕ್ಕೋಗಿ ಏನೋ ಆಯಿತು. ಡೇ ಟೂಗೆ ಬಂದೆ. ಡೇ ಒನ್ ಹೋಯಿತು, ಈಗ ಡೇ ಟೂ. ಶಿಷ್ಯ ಎದ್ದೇಳ್ತಿದ್ದಾರೆ ನಿಧಾನಕ್ಕೆ. ಡೇ ಫೈವ್ ತನಕ ಚಾನ್ಸ್ ಇದೆ. ಇನ್ನು ಬೋನಸ್ ಡೇ ಕೊಡ್ತಾರೆ ಅಂತ ಹೇಳಿದರು, ಬಟ್ ಬೋನಸ್ ಡೇ ಅದು ಏನಂತ ಗೊತ್ತಿಲ್ಲ. ಮೇ ಬಿ ಅದು ಗ್ರ್ಯಾನಿದು ಏನೇ ಡ್ರಾಯಿಂಗ್ ಇದೆಯಲ್ಲ, ಅಂದರೆ ಅವಳು ಏನಪ್ಪ ಅದು ಫೋಟೋ ಫೋಟೋ ಅದು ಜೋಡಿಸ್ಬೇಕು ಅನ್ಸುತ್ತೆ. ಆಗ ಒಂದು ಎಕ್ಸ್ಟ್ರಾ ಡೇ ಸಿಗುತ್ತೆ. ಹಾಂ, ಬೇರೆ ಯಾರು ಎಲ್ಲಿದ್ದೀನಿ ಬಾ. ಟ್ರ್ಯಾಪ್ ಹಾಕಿದಾಳೆ. ಬಂದ್ಲು ಬಂದ್ಲು ಬಂದ್ಲು. ಓ ಬಂದ್ಲು, ಟ್ರ್ಯಾಪ್ ಹಾಕಿದಾಳೆ, ಬಂದ್ಲು. ಸತ್ಯ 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 ಗೈ, ಸತ್ಯ ಗೈ, ಸತ್ಯ ಗೈ, ಸತ್ಯ ಗೈ. ಸ್ಟಾರ್ಟಿಂಗಿಗೆ ಟ್ರ್ಯಾಪ್ ಹಾಕಿದಾಳೆ, ಹೆಂಗೆ ಓಡೋಣ? ಏ ಟೆನ್ಷನ್ ಎಲ್ಲ ಮಾಡೋದು ಬೇಡ. granny chapter one ಇವತ್ತು ಕಂಪ್ಲೀಟ್ ಮಾಡಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ ಗೈಸ್. ಸತ್ಯ ಹೇಳ್ತೀನಿ, ಇದು ಫಸ್ಟ್ ಟೈಮ್ ಆಟ ಆಡಿರೋದ್ರಿಂದ ನನಗೆ ಕಂಟ್ರೋಲ್ ಸಿಗ್ತಿಲ್ಲ game. But it's okay, complete ಮಾಡ್ತೀನಿ. ಬಟ್ ಈ ವಿಡಿಯೋದಲ್ಲಿ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ಆ್ಯಂಡ್ ಎಸ್, ಈಗ ಶಾರ್ಟ್ ಗನ್ ಸಿಕ್ಕಿದೆ. ಶಾರ್ಟ್ ಗನ್ ಇದು ಇನ್ನೊಂದು ಪಾರ್ಟ್ ಸಿಗಬೇಕು. ಎಸ್, ಇಲ್ಲಿಂದ ಹೋಗೋಣ. ಇಲ್ಲಿ ಇರ್ತಲ್ಲ ಗುರು ಡೋ, ಇಲ್ಲಿ ಇರ್ತಲ್ಲ ಹೆಚ್ಚಾಗಿ ಗ್ರಾನಿ, ಇಲ್ಲಿ ಇರ್ತಲ್ಲ. ಇಲ್ಲಿ ಏನಾದಿದೆ ಸರ್ಚ್ ಮಾಡೋಣ, ಸರ್ಚ್ ಮಾಡೋಣ, ಸರ್ಚ್. ಇಲ್ಲೇನೂ ಇಲ್ಲ, ಇಲ್ಲೇನೂ ಇಲ್ಲ. ಓಕೆ, ಇಲ್ಲಿ ಏನಿಲ್ಲ. ಇದು ಗ್ರ್ಯಾನಿ ಇದೆ ಟಬ್ಬು. ಇಲ್ಲಿ ಕ್ಲೀನ್ ಕ್ಲೀನ್ ಇಡೋಕ್ಕೂ ಗೊತ್ತಿಲ್ಲ ಇವಳಿಗೆ. ನೋಡು ಇಲ್ಲಿ ಏನು ಕೆಲಸ ಗುರು ಇವಳಿಗೆ. ಸತ್ತೆ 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 ಸತ್ತೆ. ಏ ಫೋರ್ ಗೈಸ್, ಎಲ್ಲ ಕಡೆ ಟ್ರ್ಯಾಪ್ ಹಾಕಿದಲ್ಲ, ಎಲ್ಲಿಂದ ಹೋಗೋದು ನಾನು? ಥೋ ನೀನು ಮಕಾ ಮುಚ್ಚ ಸಾಯ್ತಾಳೆ ಗುರು. ಡೇ ಫೋರ್, ಇನ್ನು ಎರಡು ಎರಡೇ ದಿವಸ ಇರೋದು. ಏನು ಮಾಡುತ್ತೆ ಎರಡು ದಿವಸದಲ್ಲಿ? ಶಿಟ್. ಡೇ ಫೋರ್. ಓ ರಕ್ತ ಎಲ್ಲ ಆಗಿದೆ. ನಾಲ್ಕು ಸಲ ಬಂದು ಹೊಡೆದಲ್ಲ, ರಕ್ತ ಎಲ್ಲ ಫುಲ್ ರಕ್ತ. ಗೈಸ್, ಡೇ ಫೋರ್ಗೆ ಬಂದಿದ್ದೀವಿ. ಹಾಂ, ಇದ್ರಲ್ಲಿ ಏನೂ ಇಲ್ಲ, ಸುಮ್ಮನೆ ಹುಡುಕು. ಹಾಂ, ಪ್ಲೇ ಹೈಡ್ ಆ್ಯಂಡ್ ಸಿಕ್. ಹೌದು, ಹೈಡ್ ಆ್ಯಂಡ್ ಸಿಕ್. ಗೈಸ್, ನಂಗೆ ಗ್ರ್ಯಾನ್ ಎಷ್ಟೊಂದು ಗೊತ್ತಿಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ ಆಟ ಆಡಿ. ಟ್ರೈ ಮಾಡ್ತೀನಿ. ಪಕ್ಕ ಇಲ್ಲೆಲ್ಲ ಅದಿರುತ್ತಲ್ಲ ಗ್ರ್ಯಾನಿ, ಪಕ್ಕ ಇಲ್ಲೇ ಇರ್ತಾಳೆ. ಎಸ್, ಇದ್ರಲ್ಲಿ ಏನೂ ಇಲ್ಲ, ಇದರಲ್ಲಿ ಏನೂ ಇಲ್ಲ. ಇಲ್ಲಿ ಫೋಟೋ ಇರುತ್ತೆ ಗುರು, ಫೋಟೋನೂ ಇಲ್ಲ, ಫೋಟೋನೂ ಇಲ್ಲ. ಹೂ, ಬಂದ್ಲು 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 ಬಂದ್ಲು. ಹೇಳ್ತಿದ್ದಂಗೆ ಬರ್ತಲ್ಲೋ.
ಗೈಸ್ ಲ್ಯಾಗ್ ಆಯಿತು ನನ್ನ ಮೊಬೈಲು. ಗೈಸ್ ಲ್ಯಾಗ್ ಆಯಿತು ಗುರು, ಸತ್ಯ ಲ್ಯಾಗ್ ಆಯಿತು. Guys granny chapter one practice ಮಾಡಬೇಕು ಗುರು. ನಾನು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಡೈರೆಕ್ಟ್ ಆಟ ಆಡ್ತಾ ಇದ್ದೀನಿ, ನನಗೇನು ಗೊತ್ತಿಲ್ಲ, ಹಾಗಾಗಿ ಈ ರೀತಿ ಆಗ್ತಿರೋದು. ಡೇ ಫೈವ್ ಲಾಸ್ಟ್ ಡೇ ಇದು. ಈ ಲಾಸ್ಟ್ ಡೇಲಿ ಏನು ಮಾಡೋಕ್ಕಾಗಲ್ಲ, ಟ್ರೈ ಮಾಡ್ತೀನಿ. ಇಲ್ದಿದ್ರೆ ನೆಕ್ಸ್ಟ್ ವಿಡಿಯೋ ಗ್ಯಾರಂಟಿ ಮಾಡ್ತೀನಿ, ಕಂಪ್ಲೀಟ್ ಮಾಡಿದೆ ನೆಕ್ಸ್ಟ್ ವಿಡಿಯೋದಲ್ಲಿ. ಮಕ್ಕ ಮುಂಚ ಸಾಯಕ್ಕಿಲ್ಲೇ ಇದಲ್ಲ ಗುರು, ಪಕ್ಕ ಇಲ್ಲಿರ್ತಾಳೆ, ಕೆಳಗಿರ್ತಾಳೋ ಮೇಲಿರ್ತಾಳೋ ಒಂದು ಗೊತ್ತಾಗಲ್ಲ. ಆಚೆ ಒಂದು ಸಾಯ್ ಮೇಲೆ ಇರಲ್ಲ ಅನ್ಕೋತೀನಿ, ಮೇಲೆ ಇರಲ್ಲ ಅನ್ಕೋತೀನಿ. ಓಕೆ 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 ಹಾಂ, ಇಲ್ಲಿ ಫೋಟೋ ಸಿಕ್ತು. ಇದು ಎಕ್ಸ್ಟ್ರಾ ಡೇ ಸಿಗುತ್ತೆ ನಮಗೆ, ಎಕ್ಸ್ಟ್ರಾ ಡೇ ಸಿಗುತ್ತೆ. ಇದರಿಂದ ಕೆಲಸ ಮಾಡೋಣ. ಜಗಿಯನ ಈಗೇನ ಜಗಿಯನ ಇಲ್ಲಿ ಬರ್ತಲ್ಲ ಬರ್ತಲ್ಲಿ ಬರ್ತಾಳೆ, ಪಕ್ಕ ಬರ್ತಾಳೆ ಬರ್ತಾಳೆ ಏನು? ಓಕೆ ಬರ್ತಾಳೆ ಅನ್ಸುತ್ತೆ. ಏ ಇದು ಟ್ರ್ಯಾಪ್ ಗೈಸ್, ಇಲ್ಲಿ ನೋಡಿ ಟ್ರ್ಯಾಪ್ ಎಲ್ಲಿ ಬಿದ್ದಿದೆ ನೋಡಿ ಗೈಸ್, ನೋಡಿ ಟ್ರ್ಯಾಪ್ ಇಲ್ಲಿ ಬಿದ್ದಿದೆ ನೋಡಿ ಗೈಸ್. ಟ್ರ್ಯಾಪ್ ಮಾಡಿ ಗೈಸ್, ಗೈಸ್ ಇದು ಗ್ಲಿಚ್ ಗೈಸ್, ಗೇಮ್ ಗ್ಲಿಚ್. ಇಲ್ಲಿ ಟ್ರ್ಯಾಪ್ ಇದೆ ನೋಡಿ. ಗ್ರ್ಯಾನಿ ಬರ್ತಾಳೆ ಗುರು, ಅದಕ್ಕೆ ಅವಸಂಗ ಮಾಡಿದ್ರೆ ಕಷ್ಟ ಇದೆ. ಗ್ರ್ಯಾನಿ ಪಕ್ಕ ಬರ್ತಾಳೆ, ಗ್ರ್ಯಾನಿ ಪಕ್ಕ ಬರ್ತಾಳೆ. ಓ ಈ ರೂಮ್ಗೆ ಬಂದಿರಲಿಲ್ಲ ನಾನು. ಓಕೆ ಈ ರೂಮ್ಗೆ ಬಂದಿರಲಿಲ್ಲ. ಇದೇನು ವೀಲ್ ಕ್ರ್ಯಾಂಕಾ? ಇದೆಲ್ಲ ಹಾಕೋದಕ್ಕೆ ಇಲ್ಲಿ ಏನಾದರೂ ಇದೆ ಅಂತ ನೋಡ್ತೀನಿ. ಹೆಂಗೂ ಲಾಸ್ಟ್ ಡೇ ಮುಗಿಸೋದಕ್ಕಂತೂ ಆಗಲ್ಲ. ಬಂದಿಲ್ಲ ಗ್ರಾನಿ. ಓ ಅಲ್ಲಿ ಬರ್ತಾ ಇದ್ದಿಲ್ಲ, ಗೊತ್ತಿಲ್ಲ, ಅಲ್ಲಿ ಗೊತ್ತಿಲ್ಲ. ಕುರುಡಿ ಗ್ರ್ಯಾನಿ ಕುರುಡಿ. ಎಸ್ ಇದೆಲ್ಲ ಹಾಕೋದಕ್ಕಿದೆ. ಇದೇನು ಟಿ ವಿ? ಓ ಇದು ಗ್ರ್ಯಾನಿ ಟಿ ವಿ ನೋಡ್ತಾಳೆ, ಇಲ್ಲಿಂದ ಗ್ರ್ಯಾನಿ ಟಿ ವಿ ನೋಡ್ತಾಳೆ. ಯಪ್ಪಾ ಓ ಬಂದ್ಲು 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 ಗ್ರ್ಯಾನಿ ಬಂದ್ಲು. ಇರೋದು ಒಬ್ಳು ಗ್ರ್ಯಾನಿ ಮಾತ್ರ, ಇಷ್ಟು ದೊಡ್ಡ ಮನೆ ಬೇಕು ಅವಳಿಗೆ. ಗ್ರ್ಯಾನಿ ಬಂದ್ಲಿಗೆ ಏನು ಮಾಡೋದು ಗೈಸ್? ಇದನ್ನು ಓ ಈ ಇದು ಕಿಚನ್ಗೆ ಹೋಗಿಲ್ವಾ? ಓ ಈ ಕಿಚನ್ಗೆ ಹೋಗಿಲ್ಲ ನಾನು. ಓಕೆ ಈ ಕಿಚನ್ಗೆ ಹೋಗಿಲ್ಲ. ಓಕೆ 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 ಇಲ್ಲಿ ಕಟ್ಟಿ ಇದು ಯಾವುದು ಚೈನ್ ಕಟರ್. ಬಂದ್ಲು ಬಂದ್ಲು. ಓಕೆ ಓಕೆ ನಿಧಾನಕ್ಕೆ ಬರಲಿ. ಓ ಸಾಲೆ, ಬಾ ಬಾ ಬಾ. ಹಲ್ಲುದ್ದಿ. ಓ just miss just miss. Granny ಹಲ್ಲುದ್ದಿ ವರ್ಷನಗಟ್ಟಲೆ ಆಯ್ತು ಅನ್ಸುತ್ತೆ. ಯಪ್ಪ ದೇವ, ಮುಖ ಡಾಮರ್ ಇದ್ದಂಗಿದೆ, ಹಲ್ಲು ತೊಳೆದಿರೋ ಟಾಯ್ಲೆಟ್ ಥರ ಇದೆ, ಹಲ್ದಿ ಹಲ್ದಿ. ಹ್ಞೂ ಹ್ಞೂ ಎಸ್ ಎಸ್ ಇದು ಇಲ್ಲಿ ಹಾಕ್ಲಿಕ್ಕೆ ಮೇ ಬಿ ಅಲ್ಲ. ಬರ್ತಾರೆ ಇಲ್ಲಿ, ಬರ್ತಾರೆ ಇಲ್ಲ ಅನ್ಕೋತೀನಿ, ಬರಲ್ಲ ಅನ್ಕೋತೀನಿ. ಇಲ್ಲಿ ಬರ್ತಲೇನು? ಇಲ್ಲ ಇಲ್ಲ ಬರಲ್ಲ. I C U ಅಂತ ಹೇಳ್ತಿದ್ದಾರೆ, ಹಂಗಾಗಿ ಬರಲ್ಲ ಅನ್ಕೋತೀನಿ. ಬಂದ್ಲ ಗೊತ್ತಿಲ್ಲ ಗುರು, ಹೇಳೋದಕ್ಕಾಗಲ್ಲ. ಬರ್ಬೋದು ಬರ್ದೇನೆ ಇರ್ಬೋದು. ಯಾ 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 ಇದರಲ್ಲಿ ಏನಾದರೂ ಇಂಪಾರ್ಟೆಂಟ್ ಸಿಗ್ಬೋದು, ಪಕ್ಕ ಇಂಪಾರ್ಟೆಂಟ್ ಸಿಗ್ಬೋದು ಅನ್ಕೋತೀನಿ. ಗೊತ್ತಿಲ್ಲ ಎಷ್ಟು ಹೊತ್ತು ಗುರು ಬರೋದಕ್ಕೆ, ಬೇಗ ಬಾ. ಹ್ಯಾಮರಾ ಏನು ಸಿಕ್ತು? Hammer hammer okay okay hammer. ಹ್ಯಾಮರಿಂದ ಏನು ಪ್ರಯೋಜನ? ಹ್ಯಾಮರ್ ಈಜಿ ಇದೆಯಾ? ಏನು ಈಸಿ ಇದೆಯಪ್ಪ, ಯೂಸ್ ಇರ್ಬೋದೇನೋ ಗೊತ್ತಿಲ್ಲ, ಹೋಗೋಣ.
ಹೋಗೋಣ. ಹಾಂ, ಇಲ್ಲಿ ಸೌಂಡ್ ಮಾಡಿಬಿಟ್ಟು ಹೋಗೋಣ. ಯಾಕೆ ಗೊತ್ತಾ, ಇಲ್ಲಿ ಸೌಂಡ್ ಮಾಡಿದವಳು ಇಲ್ಲಿ ಬರ್ತಾಳೆ, ಪಕ್ಕ ಬರ್ತಾಳೆ ಗ್ರ್ಯಾನಿ. ಇಲ್ಲಿ ಸೌಂಡ್ ಮಾಡಿದರೆ ಇಲ್ಲಿ ಬರ್ತಾಳೆ, ನಾನಾಗ ಆ ಕಡೆ ಆರಾಮ್ಸೆಯಾಗಿ ಹೋಗ್ಬೋದು. ಎಸ್, ಟ್ರಕ್ ಬೇಕು ಗೈಸ್, ಟ್ರಕ್. ಇವತ್ತು ಗ್ರ್ಯಾನಿ ಕಂಪ್ಲೀಟ್ ಮಾಡೋಕೆ ನೋಡಬೇಕು. ಓ, ನಾನು ಇಲ್ಲಿ ಬಂದೇ ಇಲ್ಲ ನೋಡಿ, ಇಲ್ಲಿ ಬಂದೇ ಇಲ್ಲ ನಾನು. ಇದೇನು? ಓ, ಇದು ಗ್ರ್ಯಾನಿದು ಲವ್ ಲೆಟ್ರ್. ಸೌಂಡ್ ಆಯಿತು. It's okay, ಇಲ್ಲಿ ಬರಲ್ಲ ಅವಳು. This is my fifth day. ಓ, ಇದು ಗ್ರ್ಯಾನಿದು ಲವ್ ಲೆಟ್ರ್ ಅನ್ಸುತ್ತೆ. ಇದು ಲವ್ ಲೆಟ್ರಲ್ಲಿ ಇಲ್ಲಿ ಇಟ್ಟಿದ್ದಾರೆ ಮಾರೆ, ಎಂಥ ಅವಸ್ಥೆನ. ಓಕೆ, ನಾವೆಲ್ಲ ಹೋಗೋಣ. ಓ, ನಾನು ಇಲ್ಲಿ ಸೌಂಡ್ ಮಾಡಿರೋ ಗ್ರ್ಯಾನಿ ಬರ್ತಾಳೆ ಗುರು. ಇಲ್ಲಿ ಗ್ರ್ಯಾನಿ ಬರೋ ಚಾನ್ಸಸ್ ಇದೆ, ಬರೋ ಚಾನ್ಸಸ್ ಪಕ್ಕ ಇದೆ. ಒಂದು ಕೆಲಸ ಮಾಡೋಣ. ಬಂದ್ಲು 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 ಗ್ರ್ಯಾನಿ ಬಂದ್ಲು, ಗ್ರ್ಯಾನಿ ಬಂದ್ಲು. ಅವಳು ಈಚೆಯಿಂದ ಬರಲಿ, ನಾನು ಆಚೆಯಿಂದ ಹೋಗ್ತೀನಿ. ಇದು ಲಾಜಿಕ್ ಅಂದರೆ ಲಾಜಿಕ್ ಮ್ಯಾಜಿಕ್. ಗೈಸ್, ಗೇಮ್ ಗೊತ್ತಿರಬೇಕು. ಏ, ನಾನು ಈ ಕಡೆ ಹೋಗಿಲ್ಲಲ್ಲ. ಓಕೆ ಓಕೆ, ನಾನು ಈ ಕಡೆ ಹೋಗಿರಲಿಲ್ಲ. ಓ, ಇದಕ್ಕೆ ಹ್ಯಾಮರ್. ಓ, ಇದಕ್ಕೆ hammer. Okay okay okay, hammer ಇದಕ್ಕೆ. ಹಾಂ, ಹೋಗ, ಓಪನ್ ಆಗ್ತಿಲ್ಲ. ಹೋಯ್ತು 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 ಹೋಯ್ತು. ಇಲ್ಲಿ ಸೌಂಡ್ ಆಯ್ತಲ್ಲ, ಸೌಂಡ್ ಆದಾಗೆಲ್ಲ ಗ್ರ್ಯಾನಿ ಬರ್ತಾಳೆ. ಇದೇನಕ್ಕೆ ಸ್ಪೆಷಲ್ ಕೀನಾ? ಸ್ಪೆಷಲ್ ಕೀ ಅಲ್ಲಿಗೆ ಏನಪ್ಪ ಗೊತ್ತಿಲ್ಲ, ಸ್ಪೆಷಲ್ ಕೀ ಏನು ಅಂತ ಗೊತ್ತಿಲ್ಲ ನನಗೆ. ಗೈಸ್, ಗ್ರ್ಯಾನಿ ನನಗೆ ಅಷ್ಟೊಂದು ಗೊತ್ತಿಲ್ಲ ಗೇಮ್. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಗ್ರ್ಯಾನಿ ಎಕ್ಸ್ಪರ್ಟ್ ಆಗಿ ಬರ್ತೀನಿ. ಪಕ್ಕ ಗ್ರ್ಯಾನಿಲಿ ಬರ್ತಾರೆ. ಗ್ಯಾಸೋಲಿನ್, ಇದು ಕಾರ್ ಕಾರ್ಗಿರ್ಬೋದು ಗ್ಯಾಸೋಲಿನ್. ಎರಡು ನಂಬರ್ ಇದೆ, ಎರಡು ನಂಬರ್ ಏನಕ್ಕೆ? ಎರಡು ನಂಬರ್ ಏನಕ್ಕೂ ಗೊತ್ತಿಲ್ಲ. ಇಲ್ಲ, ಇದಕ್ಕಾಗಲ್ಲ. ಓಕೆ, ಇದು ಆಗತ್ತಾ? ಇಲ್ಲ. Play and hide and seek. ಹೌದೌದು, hide and seek. Guys guys okay, ಇದು ಗನ್ನಿಂದ ಶೂಟ್ ಮಾಡಲಿಕ್ಕೆ. ಫ್ರೀಜ್ ಏನೋ ಇದೆ. ಎಸ್, ಇಲ್ಲಿ ಏನೂ ಇಲ್ಲ ಅನ್ಕೋತೀನಿ. ನಾನು ಮೇಲೆ ಹೋಗ್ತೀನಿ. ಕರಿ ಮುದುಕಿ ಇಲ್ಲೇ ಇದಲ್ಲ, ಇಲ್ಲಿ ನಮ್ಮ ದಿಕ್ಕು ಹೋಗಲ್ಲ ಗುರು, ಇಲ್ಲೇ ಇರ್ತಾಳೆ. ಇಲ್ಲ, ಹೋದ್ಲು ಹೋದ್ಲು ಅನ್ಕೋತೀನಿ. ಇದೇನು? ಓ, ಇದಕ್ಕಾಗಿ ಇದಕ್ಕೇನು ತಂದು ಹಾಕ್ಲಿಕ್ಕುಂಟು. ಮಾಸ್ಟರ್ ಕೀ, ಅವ್ರು ಮಾಸ್ಟರ್ ಕೀ ಇಟ್ಕೊಂಡು ಇಲ್ಲಿ ಕೂತಿದ್ದೆ. ಕೊಡ ಕೊಡ ಕೊಡ, ನೀನು ಮಕ ಮಚ್ಚ, ಕೊಡ ಕೊಡ. ಕೊಡಲ್ವಾ? ಸಾಯಿ ಸಾಲೆ. ಗ್ರಾನಿ ಬರ್ತಾಳೆ ನೀನು? ಬಂದ್ಲು ಗ್ರಾನಿ, ಬಂದ್ಲು ಅನ್ಸುತ್ತೆ. ಮೇ ಬಿ ಗ್ರಾನಿ ಬರಲ್ಲ ಅನ್ಕೋತೀನಿ. ಗ್ರಾನಿ I don't ಗೊತ್ತಿಲ್ಲ. ಸಾಲೆ ಬೆನ್ನಾಟಿದ್ ಬೇತಾಳ ಥರ ಗುರು, ಬಿಡಕ್ಕೆ ಕೇಳ್ತಿಲ್ಲ. ಗೈಸ್, ಆ್ಯಕ್ಚುಲಿ ಐದೇ ಐದೇ ದಿವಸ ಇರೋದು. ಐದು ದಿವಸದಲ್ಲಿ granny chapter one complete ಮಾಡೋಕ್ಕಾಗಿಲ್ಲ. ಹಾಂ, ಏನಾಯಿತು? ಹೋ, ನಮ್ಮನ್ನು ಸಾಯಿಸೋದಕ್ಕೆ ಪ್ಲ್ಯಾನ್ ಮಾಡಿದಲ್ಲ. ಇದು ಅದಲ್ವಾ ನಾವು ಸ್ಟಾರ್ಟಿಂಗ್ ಮೇಲ್ಗಡೆ ಹೋಗಿದ್ವಲ್ಲ. ಒಪ್ಪ ಮುಖಾನೇ ಡಾಮಾ ರೋಡ್ ಇದ್ದಂಗಿದೆ ಮುಖ. ಯಪ್ಪ, ಅಲ್ಲಿ ನೋಡು, ತೊಳಿದೇ ಇರೋ ಟಾಯ್ಲೆಟ್ ಥರ ಇದೆ, ಹಲ್ದಿ ಹಲ್ದಿ.
Game over. Oh, finally Granny chapter one game complete ಆಯಿತು ಗೈಸ್. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡೋದಕ್ಕಾಗಿಲ್ಲ, because of this ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ಗ್ರ್ಯಾನಿ ಕಂಪ್ಲೀಟ್ ಮಾಡ್ತೀನಿ. ಗ್ರ್ಯಾನಿ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಫುಲ್ ತಿಳ್ಕೊಂಡು ಬಂದು ಆಟ ಆಡ್ತೀನಿ. Thanks for watching. Subscribe ಮಾಡ್ತಾಯಿದ್ದೆ, ಸಬ್ಸ್ಕ್ರೈಬ್ ಮಾಡಿ. Thanks.